ಉದಯ ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಬೆಲೆ ಇತ್ತೀಚೆಗೆ ಹಾವು ಏಣಿ ಆಟ ಮುಂದುವರೆಸಿದೆ. ಅದರಂತೆ ಈ ತಿಂಗಳಲ್ಲಿ ಭಾರಿ ಏರಿಕೆಯ ಹಾದಿಯಲ್ಲಿ ಸಾಗ್ತಾ ಇದೆ. ಭಾರತದಲ್ಲಿ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 14,046 ರೂಪಾಯಿ ಆಗಿದ್ದು, ನಿನ್ನೆ ಇದು 13,931 ಆಗಿತ್ತು. ಹೀಗಾಗಿ 1 ಗ್ರಾಂ ಬೆಲೆಯಲ್ಲಿ 115 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದ್ರೆ 12,875 ರೂಪಾಯಿ ಲಭ್ಯ ಇದೆ. ಇನ್ನು ನಿನ್ನೆ ಇದು 12,770 ರೂಪಾಯಿ ಆಗಿತ್ತು, 105 ರೂಪಾಯಿ ಹೆಚ್ಚಾಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 1,28,750 ರೂಪಾಯಿ, 24 ಕ್ಯಾರೆಟ್ನ ಚಿನ್ನ 10 ಗ್ರಾಂಗೆ 1,40,460 ರೂಪಾಯಿ. ಭಾರತದ ವಿವಿಧ ನಗರಗಳಲ್ಲಿ 1 ಗ್ರಾಂ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಬೆಂಗಳೂರು 24 ಕ್ಯಾರೆಟ್ನ ಚಿನ್ನ 14,046, 22 ಕ್ಯಾರೆಟ್ ಚಿನ್ನ 12,875, ಚೆನ್ನೈಯಲ್ಲಿ 24 ಕ್ಯಾರೆಟ್ನ ಚಿನ್ನ 13,965, 22 ಕ್ಯಾರೆಟ್ ಚಿನ್ನ 12,900, ಮುಂಬೈ 24 ಕ್ಯಾರೆಟ್ ಚಿನ್ನ 14,046, 22 ಕ್ಯಾರೆಟ್ ಚಿನ್ನ 12,875, ದೆಹಲಿಯಲ್ಲಿ 24 ಕ್ಯಾರೆಟ್ನ ಚಿನ್ನ 14,061, 22 ಕ್ಯಾರೆಟ್ ಚಿನ್ನ 12,890, ಕೋಲ್ಕತ್ತಾದಲ್ಲಿ 24 ಕ್ಯಾರೆಟ್ನ ಚಿನ್ನ 14,046, 22 ಕ್ಯಾರೆಟ್ ಚಿನ್ನ 12,875, ಹೈದರಾಬಾದ್ 24 ಕ್ಯಾರೆಟ್ ಚಿನ್ನ 14,046, 22 ಕ್ಯಾರೆಟ್ ಚಿನ್ನ 12,875. ಇನ್ನು ಮುಂದಿನ ದಿನಗಳಲ್ಲಿ ಮದುವೆ ಸೀಸನ್ ಆರಂಭ ಆಗುತ್ತಿರುವುದರಿಂದ ಜ್ಯುವೆಲರಿ ಬೇಡಿಕೆ ಹೆಚ್ಚಾಗುವ ಸಾಧ್ಯತೆಗಳಿದ್ದು, ಬೆಲೆಗಳು ಮತ್ತಷ್ಟು ಏರುವ ಸಾಧ್ಯತೆಗಳು ಇರುತ್ತವೆ ಎಂದು ತಜ್ಞರು ಅಭಿಪ್ರಾಯಪಡುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.